ಮಾಡಬೇಕಾಗಿರೋದು ಎಷ್ಟಿದೆ? 268, 268. ಓಕೆ, ಮಾಡೋಣ ನೋಡಿ. ಮೊದಲು ನಾವು ಇದನ್ನು ಭಾಗಾಕಾರ ಯಾವ ರೀತಿ ಮಾಡ್ತೀವಿ ಆ ರೀತಿ ಬರ್ಕೊಳ್ಳೋಣ. 268 27, ರೈಟ್ ಬರ್ಕೊಂಡಿದ್ದೀವಲ್ಲ? ಈಗ ನೋಡೋಣ, 27ರಿಂದ ಇದನ್ನು ಭಾಗಾಕಾರ ಮಾಡಬೇಕು. ಆದ್ರೆ ಇಲ್ಲಿ 26 ನೋಡ್ರಿ. ಯಾವಾಗ ನಾವು ಎಷ್ಟರಿಂದ ಭಾಗಾಕಾರ ಮಾಡಬೇಕಾಗಿತ್ತು ಅದಕ್ಕಿಂತ ಕಡಿಮೆ ಇದ್ರೆ ಮೊದಲು ಒಂದು ಸಂಖ್ಯೆ ನೋಡಬೇಕು, ಅದು ಕಡಿಮೆ ಇದ್ರೆ ಎರಡು ಸಂಖ್ಯೆ ತಗೋಬೇಕು. ನೋಡ್ರಿ, ಇಲ್ಲಿ ಎರಡು ಸಂಖ್ಯೆ ಇದೆ, ಅದನ್ನು 27ಕ್ಕಿಂತ ಕಡಿಮೆ. ಈಗೇನು ಮಾಡೋಣ? ಮೂರು ಸಂಖ್ಯೆಯನ್ನು ತಗೊಳ್ಳೋಣ. ಎಷ್ಟು ತಗೊಳ್ಳೋಣ? ಮೂರು ಸಂಖ್ಯೆಯನ್ನ ತಗೊಳ್ಳೋಣ. ನೋಡ್ರಿ, 27 ಮಗ್ಗಿಯನ್ನು ನೀವು 27 ಹತ್ತಲೆ 270 ಇದೆ, ಆದ್ರೆ ಇಲ್ಲಿ ಎರಡೇ ಕಡಿಮೆ ಇದೆ, 268. 27ರಲ್ಲಿ ಹತ್ತಲೆ ಮಾಡಿದ್ರೆ ಎಷ್ಟು ಕಡಿಮೆ ಇದೆ? ಎರಡೇ ಕಡಿಮೆ ಇದೆ. ಸೊ 27 ಒಂಬತ್ತಲೆ ನೋಡ್ಬೋದು. 27 ಒಂಬತ್ತಲೆ 243. 27 ಒಂಬತ್ತಲೆ 243. ಈಗ ಕಳೀರಿ, 8ರಲ್ಲಿ 3 ಕಳೆದ್ರೆ 5, 6ರಲ್ಲಿ 4 ಕಳೆದ್ರೆ 2, 2ರಲ್ಲಿ 2 ಕಳೆದ್ರೆ 0. ಇಲ್ಲಿಗೆ ಮುಗೀತು ಲೆಕ್ಕ. ಇಲ್ಲಿಗೆ ಏನಿದ ಲೆಕ್ಕ ಮುಗೀತು. ಆದ್ರೆ ಮುಂದೆ ನಾವು ಏನ್ ಮಾಡ್ಬೇಕು? ಇದನ್ನ ಇಷ್ಟಕ್ಕೆ ಬಿಟ್ರೆ ಆಗತ್ತೇನೋ? ಮತ್ತೆ ಮುಂದೆ ಪ್ರಯತ್ನ ಪಟ್ರೆ ಏನಾಗುತ್ತೆ? ಇಲ್ಲೊಂದು ಬಿಂದುವನ್ನ ಕೊಡ್ರಿ. ಸೊ ಬಿಂದು ಕೊಟ್ಟಾಗ ಏನಾಗುತ್ತೆ? ನಾವು ಒಂದು ಸೊನ್ನೆಯನ್ನ ಇಳಿಸ್ಕೊಡ್ತೀವಿ. ಒಂದ್ ಸೊನ್ನೆ, ಒಂದ್ ಸೊನ್ನೆಯಲ್ಲಿ ಆಗಲ್ಲ ಅಂದ್ರೆ ಇನ್ನೂ ಎರಡು ಸೊನ್ನೆ ಇಲ್ಲೇ ತಗೊಳ್ರಿ. ಎರಡು ಸೊನ್ನೆ ಇಲ್ಲಿ ಎರಡು ಸೊನ್ನೆ ಕೊಡಕತ್ತಿಲ್ಲ ಅಂತ ಹೇಳಿ ಇಲ್ಲಿ ಎರಡು ಬಿಂದು ಕೊಡಂಗಿಲ್ಲ. ಒಂದ್ ಬಿಂದು ಕೊಟ್ಟ ನಂತರ ಎಷ್ಟು ಬೇಕಾದ್ರೂ ಸೊನ್ನೆಗಳನ್ನು ನಾವು ತಗೊಳ್ಳಿ. ಓಕೆ, ಮತ್ತೆ ನೋಡ್ರಿ, 250 ಇದೆ. ಹಾಗೇನೆ ಒಂಬತ್ತರಿಂದನೇ ಮಾಡ್ರಿ. 243. 10ರಲ್ಲಿ 3 ಕಳೆದ್ರೆ 7, ದಶಕ ಬಂತು 1, 5ರಲ್ಲಿ 5 ಕಳೆದ್ರೆ 0, 2ರಲ್ಲಿ 2 ಕಳೆದ್ರೆ 0.
7, 0,
ಕರೆಕ್ಟ್ ಆಯ್ತು? ಓಕೆ, ಒಂದು ಬಿಂದು ಕೊಟ್ಟಿದ್ದೀವಿ. ಮತ್ತೊಮ್ಮೆ ನೀವು ಸೊನ್ನೆಯನ್ನ ಇಳಿಸ್ಕೊಡ್ರಿ, ಸೊನ್ನೆಯನ್ನ ಇಳಿಸ್ಕೊಡ್ರಿ. ಈಗ 27 ಏಳೇ ನೋಡ್ರಿ, ಆದ್ರೆ ಸರಿ ಹೋಯ್ತು. ಇಲ್ಲಾಂದ್ರೆ 27 ಮೂರ್ಲೆ, 27 ಏಳೇ 54 ಮಾಡ್ರಿ. 6 ದಶಕ ಬಂತು 1, 1 ಎಷ್ಟಾಯ್ತು? 16 7 2. ಸೊ 2 ಸರಿ ಮಾಡ್ರಿ, ಇಲ್ಲ 3 ಸರಿ, ಲಾಸ್ಟ್ 2 ಸರಿ ಅಥವಾ 3 ಸರಿ ಸಾಕು. ಈಗ ಮತ್ತೆ ಇದು 160 ಹೋಗುತ್ತೇನಂತ ನೋಡೋಣ, ಪ್ರಯತ್ನ ಪಡೋಣ. ಇಲ್ಲಿ ಬರ್ಕೊಳ್ಳಿ, 100 1 0 ಇಟ್ಕೊಳ್ಳೋಣ. 16 ಆಗುದಿಲ್ಲ, ಅದಕ್ಕೆ ನಾನು ಮಾಡೋಣ 160. 27 ಸಂಖ್ಯೆಯಲ್ಲಿ 160 ಇದೆ ನೋಡ್ರಿ, ಇದೆ. ಆದ್ರೆ ಅದು 162 ಇದೆ. 27 ಆರ್ಲೆ 162, 27 ಐದ್ಲೆ ಎಷ್ಟ?
135.
135. 10ರಲ್ಲಿ 5 ಕಳೆದ್ರೆ 5, ಎಷ್ಟು ಬಂತು?
5.
1.
6.
6ರಲ್ಲಿ 4 ಕಳೆದ್ರೆ 5, ಇಲ್ಲ 6ರಲ್ಲಿ 4 ಕಳೆದ್ರೆ 2, 1.
2.
ಮತ್ತೆ ಈಗ ತಿರುಗಿ ನೋಡ್ರಿ ಇಲ್ಲಿ, ಮತ್ತೆ ಇಲ್ಲಿ 25 ಉಳಿದಿತ್ತಲ್ಲ, ಹಾಗೆ ಇಲ್ಲಿ 25 ಉಳಿದಿತ್ತು. ಮತ್ತೆ ಈಗ ಏನಾಗುತ್ತೆ? ರಿಪೀಟ್ ಹಾಕೊಂಡು ಹೋಗುತ್ತೆ. ಮತ್ತೆ ಇದನ್ನ ನೀವು ಏನಾದ್ರು ಮಾಡಕ್ ಹೋದ್ರೆ ಎಷ್ಟಾಗತ್ತೆ ಇದು? 9 2 5, ಮತ್ತೆ 9 2 5. ಅದಕ್ಕೇನೆ 2 ಅಥವಾ 3 ಸರಿ ಮಾಡಿ ನೋಡಿ ಆ ಲೆಕ್ಕದ ಉತ್ತರವನ್ನ ನಾವು ಅಷ್ಟೇನೆ ಬಿಡ.